ಯಾಕಮ್ಮ ಹಿಂಗ್ ಅಳ್ತಿದ್ಯಾ?
ಕೊಡ್ತೀನಿ ಅಂತ ಈ ತರ ಟಾರ್ಚರ್ ಮುದವಿ. ಹಾ, ನಮ್ಗ ಸಾಯಿಸ್ತಿದೆ ಕಣ್ ತಕೋ. ನೋಡ್ಬೇಕಾರ ನನ್ನ ಏನಂದ್ಲು, ನೀನೇ ನನ್ನ ಸಾಯಿಸೋದು.
ಏನಿಲ್ಲ ಕಣ, ಇರೋಣ ಸುಮ್ಮನೆ. ಏನಾಗಿಲ್ಲ.
ಎಲ್ಲಿ ಬಿದ್ದ?
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇಲ್ಲ ಕಣ, ಇರೋ ಇನ್ನು. ಗೈಸ್, ಎಲ್ಲ ಮಳೆ ಊದ್ ನಿಂತದೆ. ಬೆಳಗ್ಗೆ 6:30 ಟೈಮ್ ಇವಾಗ. ನಿಮ್ಮ ಕ್ವಾಣಲ್ಲಿ ಬಂದಿದ್ದಾಲೆ. ಏ ಮೆಂಟ್ಲುಗಳು.
ಇಲ್ಲೇ ಬಂದು ನಿಂತಿದ್ದ ಬಾರ ಮಂದಿರ್ತಾವ. ಬಲ ಬರೀ 30 ಕೆಜಿ ಮೂಟ ಕಣ.
ಎಷ್ಟು 100 ಮೂಟೆ ಇದಾವ?
ಏ ಎಷ್ಟೋ 20 ನಿಮಿಷ ಆಗಲ್ಲಪ್ಪ, 30 ಕೆಜಿ ಮೂಟ.
ಶುಂಠಿ ಎತ್ಕೊಡ್ಬೇಕು, ಶುಂಠಿ ಹಾಕ್ತಾವೆ ಇವತ್ತು. ಶುಂಠಿ ಮೂಟೆ ಎಲ್ಲ ಎತ್ಬಿಟ್ಟು ಲೋಡ್ ನೋಡ್ಬೇಕು.
ಬರೀ ಇಬ್ರು ಎಸ್ ಬರೋದು ಎಷ್ಟೊತ್ತಿಗೆ ಎಸಿತಾವನ ಜೋಬ್ ಹಾಕ ಫೋನ. ಬಲ ಜೋಬ್ ಹಾಕ ಬಲ ಫೋನ.
ಇದು ಯಾಕಪ್ಪ ಹಿಂಗ್ ಬೆಳಗ್ ಬೆಳಗ್ಗೆನೆ ಕೆವೆ ಕೊಡ್ತೀಯಾ ಅಷ್ಟಷ್ಟೊತ್ತಿಗೆ ಡ್ಯಾಡಿ?
ಸುಮ್ಮ ಬಾ, ಸುಮ್ಮ ಇವತ್ತಿನಂತೆ ಮಾತಾಡ್ಬೇಡ. ಅಲ್ಲಿ ಬಾ, ವ್ಯಾನ್ ಜೀಪ್ ಬಂದದ ಬಾ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಇಲ್ಲಿರೋ ಶುಂಠಿ ಮೂಟೆಗಳನ್ನ ಹಿಂಗೆ ಎತ್ತಾಕೊಂಡು ಹಿಂಗೆ ಎತ್ಕೊಂಡು ಶಿಷ್ಯ, ನಮ್ಮ ಅಣ್ಣ ಶಿಷ್ಯನೇ ಎತ್ಕೊಡ್ತಾನೆ. ಇವಾಗ ನಾನೇ ಎತ್ಕೊಡ್ಬೇಕು. ಇಲ್ಲಿರೋದನ್ನ ತೆಗ್ದು ಹಿಂಗೆ ಎತ್ಬೇಕು. ಹೆಂಗ್ರ?
ಹಿಂಗೆ ಎತ್ಬೇಕು. ಬರೀ ಈ ಗಂಡ್ಸಾಗಿ ಒಂದೊಂದು ಇಟ್ಕೊತಿದ್ದಿಲ್ಲ.
ಒಂದ್ ಕೈಯಲ್ಲಿ ಫೋನ್ ಇಲ್ವಾಗ್ರು?
ಮಡ್ಬಿಟ್ಟು ಇಟ್ಕಬಾ.
ಏನಾಯ್ತು ಅಂತ?
ಮಾಡ್ತಾನೆ ನಿಂತ್ಕೊಳ್ಳಿ, ಹೋಗಲಿ ಲೋಡ ಕೇಬಲ್ ತಗೊಂಡು ತಿರ್ಸು ಜಲ್ದಿ ಲೋಡ ಕೇಬಲ್.
ಇಲ್ಲ, ಒಳ್ಳೆ ಬಿರ್ಗ್ ಬಿರ್ಗ ಆಡ್ತೀಯಲ್ಲ, ಅದ್ ಯಾಕ್ಲಾ? ಅಯ್ಯೋ, ನಿಧಾನಕ್ಕೆ ಹೋಗಮುದವೇ. ಏ ಇರೋ, ಬತ್ತೀನಿ ನಾನುವೇ. ಮೆಂಟ್ಲು ಮಗ, ನಿಧಾನಕ್ಕೆ ಹೋಗ ನೀನ್. ಮೆಂಟ್ಲು ಸಮಸ್ಯೆ. ನಿಧಾನಕ್ಕೊಲ, ಮಳೆ ಊದದ ಜಾರತ್ತೆ. ಅಯ್ಯೋ, ನೀನ್ ಗಾಡಿ ಕೀ ಆಫ್ ಮಾಡ್ಬಿಟ್ಟೋಗ ನೀನ್. ಮಿಂಟ್ ಮಿಂಟ್ಲಂಗ್ ಆಡ್ಕೊ ಹೋಗ್ಬೇಡ. ಮಾ, ಒಳ್ಳೆ ಗಾಡಿನ ಸ್ಪೀಡಾಗಿ ಓಡ್ಸ್ಕೊ ಬರ್ತಾನೆ ಕಣಮ್ಮ.
ಏನಾರ ಮಾಡ್ಲಿ ಬಾ.
ಏನ್ ದೇಶದ ಮೇಲೆ ದೇಶ ಮುಳುಗೋದಂಗ ಆಡ್ತಾನೆ ಒಳ್ಳೆ. 5 ನಿಮಿಷ ಲೇಟ್ ಆಗಿದ ತಕ್ಷಣ. ಅದ್ ಎಂತ ಮಗು ನಿಂತ್ಬಿಟ್ಟಿಯ ಕಣಮ್ಮ. ಅಲ್ಲಿ ಮಳೆ ಹೋದ್ ನಿಂತಿದ್ರೆ ಅದ್ರಲ್ಲೇ ಬಿಟ್ಕೊ ಬರ್ತಾನೆ ಗಾಡಿಯ.
ಏ ಇರು ಸುಮ್ನೆ.
ಗೈಸ್, ನಾವು ಹೊಲಕ್ಕೆ ಶುಂಠಿ ಹಾಕ್ತಾವಿ. ನಂಗೆ ಗಾಡಿ ಕೊಡಕ್ ಹೋಗಿದ್ದಿ, ನಮ್ಮ ಅಣ್ಣ ಮೆಂಟ್ ಪಿಂಟ್ಲಂಗ್ ಆಡ್ತವನೆ. ತಲೆ ಕೆಟ್ಟೋಗೈತೆ ಗೈಸ್ ಅವನ್ಗೆ. ಅದ್ ಯಾಕಮ್ಮ ಹಿಂಗ ಅಯ್ಯೋ ಅನ್ಸ್ತೀಯ?
ಎಲ್ಲ ಬುಡ್ಡ ಮುದವಿ ಕಣಂತೆ. ಗೈಸ್, ಇವಾಗ ಹೊಲ್ಕೋಬೇಕು ನಾನು. ಗೈಸ್, ಹೊಲಕ್ ಬಂದವನಿ, ಶುಂಠಿ ಹಾಕಬೇಕು ಗೈಸ್. ಇಲ್ಲಿ ಇದೆ ನಮ್ಮ ಶುಂಠಿ ಹೊಲ. ಇದು ಈ ಇನ್ನೊಂದು ಶುಂಠಿ ಹೊಲ. ಇದರಲ್ಲಿ ಇನ್ನೂ ಶುಂಠಿ ಕಳಿಸಿಲ್ಲ. ಇವಾಗ ಹೊಸ್ದಾಗ್ ಆಗ್ತಿರೋ ಶುಂಠಿ ಹೊಲ ಇದೆ. ದೊಡ್ಡ man, hi hi, hello, hi, how are you? 505.
ಹಾ, ಹೆಂಗೆ ಹುಡುಗಂತ ಗೊತ್ತ ಎಲ್ಲ ಕೈಸಮ್ಮ ಚೆಕ್ ಬಿದ್ದವರೆಲ್ಲ ವಾಟ್ಸಪ್ ಮಾಡಿ.
ವಾಟ್ಸಪ್ ಮಾಡಿ ಎಲ್ಲಿ ಕಳಿಸ್ನಿ?
ನೋಡು, ಶುಂಠಿ ಹೆಂಗೆ ಆಗ್ತಾ ಇದ್ರು ಸ್ಟೈಲ್ ಆಗಿ ನಮ್ಮ ಹೊಲದಲ್ಲಿ.
ನಾವ್ ಯೂಟ್ಯೂಬರ್, ಇನ್ಸ್ಟಾಗ್ರಾಮರ್, ವಾಟ್ಸಪ್ಪರ್ ಅಲ್ಲ.
ನಮ್ಮ ಹೊಲದಲ್ಲಿ ಆಗ್ತಾ ಇದ್ದಾರೆ.
ಯಾ ಯಾ ಓಕೆ.
ಅವರೆಲ್ಲರೂ ಕೈಸು. ಹೆಂಗ ಡೈಲಾಕು?
ಹಂಗ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತೀಯ ಹೆಬ್ಬುಲಿ.
ಮಂಡ್ಯದ ಗಂಡು.
ಹೊಲಕ್ ಬರ್ಬೇಕಾದ್ರೆ ಚಪ್ಪಲಿ ಬಿಟ್ಬಿಟ್ಟು ಬರ್ಬೇಕು ಗೈಸ್. ಫಸ್ಟು ಗೊಬ್ಬರ ಹಾಕ್ಬಿಟ್ಟು ಆಮೇಲೆ ಶುಂಠಿ ಎಲ್ಲ ನಾಲ್ಕು ಹಾಕಕ್ಕೆ ಬರೋದು. ಆಮೇಲೆ ಹೋಯ್ತಾ ಹೋಯ್ತಾ ಮುಚ್ಕೊಂಡ್ ಬಂದ್ಬಿಡೋದು ಗೈಸ್. ಅಷ್ಟೇ ಶುಂಠಿ ಹಾಕೋದು.
ಅಷ್ಟೇ.
ಯಾವ್ರವ್ರಕ?
ಚಿಕ್ಕ ಹಿಂಗೆ ಹೇಳಕ್ ಅಷ್ಟೇ,
ಆದ್ರೆ ಮಾಡೋರ್ಗೆ ಕಷ್ಟ ಗೈಸ್.
ಮಾಡೋರ್ಗೆ ಗೊತ್ತು.
ಇದೆಲ್ಲ ನಮ್ದೇ ಹೊಲ, ಇದೆಲ್ಲ ನಮ್ದೇ ಹೊಲ, ಅದು ನಮ್ದೇಯ, ಇದು ನಮ್ದೇಯ, ಎಲ್ಲ ನಮ್ದೇಯ ಗೈಸ್.
ಅದ್ನೇ ನಾನೇ ಕೊಡೋದು ನಿನಗೆ.
ದಿವ್ಸ ದಿವಸ ಎಲ್ಲ ನಮ್ಮ ಅಪ್ಪನ ನಾನು ಪೇರೆಂಟ್ಸ್ ಮೀಟಿಂಗ್ ಕರ್ಕೊ ಹೋಯ್ತಿದ್ದೆ. ಇವಾಗ ನಾನೇ ಪೇರೆಂಟ್ ಆಗಿ ಪೇರೆಂಟ್ಸ್ ಮೀಟಿಂಗ್ ಹೋಯ್ತವನಿ. ಇವನು ನಮ್ಮ ಅತ್ತೆ ಮಗ, ಥೂ ನಮ್ಮ ಮಾವನ ಮಗ. ಈ ವೈದನ್ಗೆ ಪೇರೆಂಟ್ಸ್ ಮೀಟಿಂಗ್ ಹೋಯ್ತವನಿ. ಇವ್ರ ಮಿಸ್ಸು ನನ್ನ ಕೇಳ್ತಿದ್ರಂತೆ ಗೈಸ್, ಇವ್ರು ನಿಮ್ಮ ಮಾವನ ವಿಡಿಯೋ ಮಾಡ್ತಾರಲ್ಲ ಅಂತ. ಸೊ ಅದಕ್ಕೆ ನಿಮ್ಮ ಮಿಸ್ ಕೇಳ್ತಿದ್ರಲ್ಲ, ಏ ಸುಳ್ಳು ಹೇಳ್ಬೇಡ ಮಗನೇ, ಏನು ಮಾಡಲ್ಲ ಬಿಡ್ಲೆ, ನಿಮ್ಮ ಮಿಸ್ಸು ನನ್ನ ವಿಡಿಯೋ ನೋಡ್ತಾರೆ ಕಣಂತ. ಏನಿಲ್ಲ ಗೈಸ್, ಇವ್ರು ಮಿಸ್ ಕೇಳ್ತಿದ್ರಂತೆ, ಅದಕ್ಕೆ ಇವಾಗ ಪೇರೆಂಟ್ಸ್ ಮೀಟಿಂಗ್ ಹೋಯ್ತವನಿ. Shashikala, tata, bye bye. Guys, parents meeting first time ಹೋಯ್ತಾ ಇರೋದು, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಗೊತ್ತಿಲ್ಲ. ಇಷ್ಟು ದಿವಸ ನಮ್ಮ ಕಾಲೇಜಲ್ಲಿ ನಮ್ಮ ಅಪ್ಪಂಗೆ ಕರ್ಕೊಬನ್ನಿ, ನಮ್ಮ ಅಪ್ಪಂಗೆ ಕರ್ಕೊಬನ್ನಿ ಅಂತಿದ್ರು. ಇವಾಗ ನಾನೇ ಇನ್ನೊಬ್ಬಂಗೆ ಪೇರೆಂಟ್ ಆಗಿ ಹೋಯ್ತವನಿ ಗೈಸ್. ಬಂದು ಇವ್ರ ಸ್ಕೂಲ್ ತಗೆ ಇದೆ ಇವ್ರ ಸ್ಕೂಲು. ಶಿಷ್ಯ ಸ್ವಲ್ಪ ಭಯ ಆಯ್ತದೆ ಗೈಸ್. ಇಲ್ಲ, ನಿಮ್ಮ ಮಿಸ್ ಚೆನ್ನಾಗವ್ರಾ? ಇಲ್ಲ, ನಿಮ್ಮ ಮಿಸ್ ನೋಡಕ್ ಚೆನ್ನಾಗವ್ರಾ? ಇಲ್ಲ ಹ್ಞೂ ಅಂತ ಗೈಸ್. ಹೋಯ್ತವನಿ ಕಾಲೇಜ್ ಸ್ಕೂಲ್ಗೆ. ಸ್ಕೂಲಿಗೆ ಬಂದು ಗೈಸ್, ವಿಷಯ ಏನಾಯ್ತು ಅಂದ್ರೆ, ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ಇವ್ರ ಮಿಸ್ಸು ಹೋದೆ, ಹಾಯ್ ಅಂದರು, ಹಲೋ ಅಂದೆ. I think your YouTuber ಅಂದರು, ನಾನು ಎಸ್ ಅಂದೆ. You make good videos ಅಂದರು, thank you ಅಂದೆ. ಈಗ ಮಾರ್ಕ್ಸ್ ಕಾರ್ಡ್ಗೆ ಸೈನ್ ಹಾಕಿ ಕೇಳಿದ್ರು, ಹಾಕ್ತೆ. ಆಮೇಲೆ ಇನ್ನೊಂದು ಎಲ್ಲಿಗೋ ಒಂದು ಎರಡು ಕಡೆ ಸೈನ್ ಹಾಕ್ಸ್ಕೊಂಡ್ರು, ಸೈನ್ ಹಾಕ್ತೆ, ಹೋಯ್ತವನಿಗೆ ಗೈಸ್ ಅಷ್ಟೇ ಇವಾಗ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಗೈಸ್, ಅದೇನು ಅಂತ ಹೇಳ್ತೀನಿ ರೀ. ಇವಾಗ ಇದನ್ನ ಅಟ್ಟಿಗೆ ಬಿಟ್ಬಿಟ್ಟು ಆಮೇಲೆ ಹೇಳ್ತೀನಿ. ಚಿಪ್ಸ್ ತಿನ್ನೋ ಏ ಬತ್ತಿ ಚಿಪ್ಸ್.
ತೆಗೀರಿ ಸಾಕು.
ಏ ಸೈಡ್ ಬರಲೆ.
ತೆಗೀರಿ.
ಗೈಸ್, ನಾಳೆಗೆ ನಾವೆಲ್ಲ ಆದಿ ಚುಂಚನಗಿರಿ ದೇವಸ್ಥಾನಕ್ಕೆ ಹೋಯ್ತಾವೆ. ಅದಕ್ಕೆ ಸ್ವಲ್ಪ ಸಾಮಾನು ತಗೊಬರ್ಬೇಕಾಗಿತ್ತು. ನಮ್ಮ ಅವ್ವ ಸಾಮಾನು ಬರ್ಕೊಟ್ಟದೆ, ಅದನ್ನೆಲ್ಲ ತಗೋಬೇಕು. ಸುಶಿಕಲಾ ಬರ್ತೀನಿ, ಟಾಟಾ. ಮೈಸೂರಿಗೆ ಹೋಯ್ದವನಿ, ಮೈಸೂರಿಗೆ ಹೋಯ್ದವನಿ ಗೈಸ್. ಇವಾಗ ಮೈಸೂರಿಗೆ ಹೋಗಿದ್ದು. ಸರಿ ಆಯ್ತು, ಬೇಗ ತಗೋಬಾ. ನಾನಿವತ್ತು ವಿದ್ಯಾವರ್ಧಕ ಆಫ್ ಇಂಜಿನಿಯರಿಂಗ್ ಕಾಲೇಜು ಇಲ್ಲಿಗೆ ಬಂದಿದ್ದಿ.
ಕಾಲೇಜ್ಗೆ ಎಲ್ಲಿ ಬಂದೀನಿ.
ಈ ಲೋಪರ್ ನನ್ನ ಮಕ್ಳದು ಯಾವುದೋ ಫಂಕ್ಷನ್ ಇತ್ತಂತೆ. ಇವರೆಲ್ಲ ನಮ್ಮ ಸ್ಕೂಲ್ ಫ್ರೆಂಡ್ಸು. ಇವ್ರದ್ದು ಯಾವುದೋ ಒಂದು ಸೀನಿಯರ್ದು ಏನೋ ಮಾಡ್ತವ್ರಂತೆ ಫಂಕ್ಷನ್ನು. ನಾನು ಅದಕ್ಕೆ ಇವ್ರ ಜೊತೆಗೆ ಬಂದಿದ್ದೆ. ಇವಾಗ ಮೈಸೂರಿಗೆ ಹೋಗ್ಬಿಟ್ಟು ನಮ್ಮ ಅಮ್ಮ ಹೇಳಿತಲ್ಲ ಸೀರೆ ಆಳು ಮುಳು ಅವೆಲ್ಲ ತಗೋಬೇಕು. ಗೈಸ್, ಮಾರ್ಕೆಟಲ್ಲಿ ಎಲ್ಲ ಐಟಮ್ಸ್ನ ತಗೊಂಡೈತು. ಇಲ್ಲಿ ಸೇಬು, ಕಿತ್ಲೆಹಣ್ಣು, ದಾಳಿಂಬೆ ಹಣ್ಣು, ಆಮೇಲೆ ಸೀರೆ, ಇನ್ನು ಏನೇನೈತೆ ಎಲ್ಲ ತಗೊಂಡೈತೆ. ಇವಾಗ ಹಟ್ಟಿಗೆ ಹೋಗ್ಬೇಕು ಗೈಸ್ ಅಷ್ಟೇ. ಇದು ಒಂದು ನೆಕ್ಸ್ಟ್ ಲೆವೆಲ್ ಪ್ರ್ಯಾಂಕ್ ಐತೆ. ಈ ಥರ ಡೇಂಜರಸ್ ಪ್ರ್ಯಾಂಕ್ ಒಂಥರ ಇದು ಏನೈತೆ ಅಂತ ಗೊತ್ತಿಲ್ಲ. ಈ ಪ್ರ್ಯಾಂಕ್ ಮಾಡಿದ್ರೆ ನಮ್ಮ ಅಮ್ಮಂಗೆ ನನಗೆ ಆಕ್ಸಿಡೆಂಟ್ ಆಗೈತೆ ಅನ್ನೋ ಥರ ಪ್ರ್ಯಾಂಕ್ ಮಾಡೋಕೆ ಹೋಯ್ತವನು. ಇವಾಗ ಆಕ್ಸಿಡೆಂಟ್ ಆಗೋಕ್ಕೆ ಬ್ಯಾಂಡೇಜು, ಆಳು ಮುಳು ಏನೇನು ಬೇಕೆಲ್ಲ ತಗೊಬಿಡೋ ಬನ್ನಿ. ಅಣ್ಣ, ಇದು ಆಕ್ಸಿಡೆಂಟ್ ಆದಾಗ ಏನೋ ಯೂಸ್ ಮಾಡ್ತಾರೆ, ಕಾಟನು ಅವೆಲ್ಲ ಕೊಡಿ ಅಣ್ಣ. ಗೈಸ್, ಇದು ಬ್ಯಾಂಡೇಜ್ಗೆ ಬ್ಯಾಂಡೇಜು, ಆಮೇಲೆ ಕಾಟನು ಸುತ್ತಕ್ಕಿದು ಒಂದು ಸಿಪ್ಲಾಡಿನು ಇಷ್ಟು ತಗೊಂಡವನಿಗೆ ಗೈಸ್. ಆಮೇಲೆ ಕೈ ನಗ್ಗೋದಾಗ ಹಾಕತ್ತಾರಲ್ಲ, ಅದು ತಗೊಳಕ್ ಹೋದೆ, ಅದು 400 ರೂಪಾಯಿ ಸ್ವಲ್ಪ ಕಾಸ್ಟ್ಲಿ ಅಂದರು. ಅದಕ್ಕೆ ಇಷ್ಟೇ ಸಾಕು, ಇಷ್ಟರಲ್ಲೇ ಸಕ್ಕದಾಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ಹೆಂಗ್ ರೆಡಿ ಆಯ್ತೀನಿ ಅಂತ ಹೋಗ್ಬಿಟ್ಟು ತೋರಿಸ್ತೀನಿ ಗೈಸ್. ಬ್ಯಾಂಡೇಜ್ ಏನೋ ಸುತ್ತ ಸುತ್ಕೊಬಿಟ್ರೆ ಆಕ್ಸಿಡೆಂಟ್ ಆಗೈತೆ ಅಂತ ಹೆಂಗ್ ಗೊತ್ತೈತೆ? ನಾನು ಇದೇ ಬಟ್ಟೆ ಹಾಕಿರ್ತೀನಿ, ಬಟ್ಟೆಗೆ ಒಂಚೂರು ಆಗಿರಲ್ಲ, ಬರೀ ಅಷ್ಟಷ್ಟು ಗಾಯ ಆಗೈತೆ ಅಂತ ಗೊತ್ತಾ, ಅದು ಡೌಟ್ ಬಂದ್ಬಿಡುತ್ತೆ ಅಲ್ವಾ ಗೈಸ್.
ಎಲ್ಲಿರಿ ಮಕ್ಕಳೆಲ್ಲ
ಅದಕ್ಕೋಸ್ಕರ ಈ ಬಟ್ಟೆ ಎಲ್ಲನೂ ಬಿಸಾಕ್ಬಿಟ್ಟು ಬೇರೆ ಹೊಸ ಬಟ್ಟೆ ತಗೊಂಡೋಗಿ ಹಾಕೋಯ್ತೀನಿ ಗೈಸ್. ಅವಾಗ ಪಕ್ಕ ಡೌಟ್ ಬರಲ್ಲ. ಈ ಬಟ್ಟೆ ಎಲ್ಲ ನಾನು ಅಲ್ಲೇ ಎಸ್ಬಿಟ್ಟೆ ಅಂತೀನಿ, ಪಕ್ಕ ನಂಬ್ಕತ್ತೆ ನಮ್ಮಮ್ಮ. ಈ ನೆಕ್ಸ್ಟ್ ಲೆವೆಲ್ ಪ್ರ್ಯಾಂಕ್ ಮಾಡೋಕ್ಕೆ ಅರ್ಬನ್ ಟ್ರೆಂಡ್ಸ್ ಬಟ್ಟೆ ಅಂಗಡಿಗೆ ಬಂದಿದ್ದಿ. ಇವಾಗ ಇಲ್ಲಿಂದ ಬಟ್ಟೆ ತಗೊಂಡೋಗಿ ಈ ಬಟ್ಟೆ ಎಲ್ಲಾನು ಬೇರೆ ಬಿಸಾಕ್ಬಿಟ್ಟು ಬೇರೆ ಇನ್ನೊಂದು ಒಂದು ಟೀ ಶರ್ಟು ಮತ್ತೆ ಒಂದು ನೈಟ್ ಪ್ಯಾಂಟ್ ಹಾಕೊಂಡು ಹೋಯ್ತೀನಿ ಗೈಸ್. ಶೂ ಎಲ್ಲ ಅಂತ ಕಳ್ದಾಕ್ಬಿಡ್ತೀನಿ, ಬರೀ ಕಾಲಲ್ಲಿ ಹೋಯ್ತೀನಿ ಅಷ್ಟೇ. ಅಣ್ಣ, ಒಂದು ನೈಟ್ ಪ್ಯಾಂಟು ಮತ್ತೆ ಒಂದು ಟೀ ಶರ್ಟ್ ಕೊಡೋಣ. ಏನಾದರೂ ಇದೇ ಬಟ್ಟೆಯಲ್ಲಿ ಏನಾದರೂ ಬ್ಯಾಂಡೇಜ್ ಗಿಂಡೇಜ್ ಸುತ್ಕೊಂಡು ಹೋಗ್ಬಿಟ್ರೆ ಅವಾಗ ಪಕ್ಕ ನಮ್ಮ ಅಮ್ಮಂಗೆ ಡೌಟ್ ಬಂದ್ಬಿಡುತ್ತೆ, ಏನು ಈ ಶರ್ಟೇ ಏನೂ ಆಗಿಲ್ಲ, ಹೆಂಗ್ ಆಕ್ಸಿಡೆಂಟ್ ಆಗೈತೆ ಅಂತ. ಅದಕ್ಕೆ ಈ ತರ ಬಟ್ಟೆ ತಗೊಂಡು ಬೇರೆ ಬಟ್ಟೆ ಹಾಕೋದ್ರೆ ಪಕ್ಕ. ಗೈಸ್, ಅಣ್ಣ ಫುಲ್ ರೆಡಿ, ಶರ್ಟು ಪ್ಯಾಂಟು ಇದು ಇಕ್ಕಂಡವನಿ. ಇವಾಗ ಇಲ್ಲಿಗೆ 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 ಪೂರ್ತಿ, ಆಮೇಲೆ ಕಾಲ್ಗೆ ಕಾಲ್ಗೆ ಈ ಶೂ ಎಲ್ಲ ಬಿಸಾಕ್ಬಿಟ್ಟು ಗೈಸ್ ಕಾಲ್ಗೂ ಬ್ಯಾಂಡೇಜ್ ಹೊಡ್ಕದ್ನಿ. ಅಲ್ಲಿ ಹೋಲ ಮಚ್ಚ ವಿಡಿಯೋ ಮಾಡಕ್ ಬರ್ತಿದ್ದೆ ಕುಳ್ಳ ನನ್ನ ಮಗನೇ ಇಡ್ಕಲ್. ಏ ಇರ್ಲ ಆಯ್ತು ವಿಡಿಯೋ ಮಾಡ. ಹಾ ತೋರ್ಸು ನನ್ನ ಪೂರ್ತಿ ತೋರ್ಸು, ಫುಲ್ ಬಾಡಿ ತೋರ್ಸು ನನ್ನ ಅಡ್ಡಡ್ಡ ತೋರ್ಸು, ಹಿಂದಕ್ಕೆ ಹೋಗು.
ಹಿಂಗ ಕಾಣ್ತದಿಲ್ಲ ನೀನು.
ಹಾ ಗೈಸ್, ಇಲ್ಲಿ ಹೆಂಗ್ ರೆಡಿ ಆಗವನಿ. ಇವಾಗ ಸ್ವಲ್ಪ ಬ್ಯಾಂಡೇಜ್ ಎಲ್ಲ ಸುತ್ಕೊಂಡು ಹೋಗ್ಬೇಕು ಗೈಸ್. ಇವಾಗ ಅಟ್ಟಿಗೆ ಒಳ್ಳೆ ಪ್ರ್ಯಾಂಕ್, ನೆಕ್ಸ್ಟ್ ಲೆವೆಲ್ ಪ್ರ್ಯಾಂಕ್ ಐತೆ ಇದು, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಪೂರ್ತಿ ನೋಡಿ ಗೈಸ್. ಇಲ್ಲಿ ಮಾದಪ್ಪನ ದೇವಸ್ಥಾನದ ಹತ್ರ ಅವನಿ. ಈ ನಮ್ಮಪ್ಪ ಮಾದಪ್ಪನೇ ಕಾಪಾಡ್ಬೇಕು ಈ ಪ್ರ್ಯಾಂಕ್ ಮಾಡೋದಕ್ಕೆ. ಪ್ರ್ಯಾಂಕ್ ನ ಸಕ್ಸಸ್ಫುಲ್ ಆಗಿ ಮಾಡಪ್ಪ ದೇವ್ರೆ. ಗೈಸ್, ನಮ್ಮಮ್ಮ ಆವಾಗಲೇ ಫೋನ್ ಮಾಡಿತ್ತು, ಇನ್ನೂ ಬಂದೇ ಇಲ್ವಲ್ಲ ಇಷ್ಟೊತ್ತಾಗೋದಲ್ಲ ಅಂತ. ಸಾಮಾನ್ ತರಕ್ ಹೋಗಿದ್ದಿ ಗೈಸ್, ಮೈಸೂರು ಸಾಮಾನ್ ತರಕ್ ಹೋಗಿ ಇನ್ನೂ ಬಂದಿಲ್ವಲ್ಲ ಅನ್ಕೊಂಡು ನಮ್ಮಮ್ಮ ಪಕ್ಕ ಗಾಬರಿಯಾಗಿ ಇವಾಗ ಫೋನ್ ಮಾಡಿತ್ತು, ಜಸ್ಟ್ ಇವಾಗ ತಾನೇ ಫೋನ್ ಮಾಡಿತ್ತು, ಏನಕ್ಕೆ ಇನ್ನೂ ಬಂದಿಲ್ಲ ಅನ್ಕೊಂಡು. ಇವಾಗ ಈ ಅವತಾರದಲ್ಲಿ ಹೋದ್ರೆ 100ಗೆ 200% ಪಕ್ಕ ನಮ್ ಕತ್ತೆ ಗೈಸ್. ಈ ಪ್ರ್ಯಾಂಕು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇವಾಗ ರೆಡಿ ಆಗ್ಬಿಟ್ಟು ಮಾಡ್ತೀನಿ ರೀ. ಬಲಲೇ ಇವನೇ ಗೈಸ್ ನಮ್ಮ ನಂಗೆ ಇವಾಗ ಡ್ರೆಸ್ ಮಾಡ್ತಾ ಇರೋ ಬಡ್ಡಿ ಐದ. ಇನ್ನೊಬ್ಬ ಕ್ಯಾಮ್ರಾಮ್ಯಾನ್ ಇದ್ಬಿಟ್ಟಿದ್ರೆ ಸಕ್ಕದಾಗಿರೋದು ಗೈಸ್. ಇವಾಗ ಸುತ್ತವನೆ ಸುತ್ತ ಮಚ್ಚ ನಿಮ್ಮ ಎಲ್ಲೇ ಯಾಡಿ ಮುಡಿಕೆ ಮಾಡಲಿ, ಹಿಂಗ್ ಹಿಂಗ್ ಮಾಡ್ಲಾ, ಹಿಂಗ್ ಹಿಂಗ್ ಮಾಡ್ಕಲ್ಲ, ಹಂಕಲ್ಲ ಹಂಗೆ
ಹೆಂಗ್ ಸುತ್ತಬೇಕು? ಹಿಂಗ ಇಟ್ಕೋ ಈಗ ತಲೆ ಈಗ.
ಮಚ್ಚ ಸೀರಿಯಸ್ ಆಗಿ ಸುತ್ತ ರಿಯಲ್ ಪ್ರ್ಯಾಂಕ್ ಮಾಡ್ಬೇಕು.
ಏ ಒಂದಷ್ಟು ಕಟ್ ಮಾಡ್ಬೇಕು. ಕತ್ರಿನೇ ತರಲಿಲ್ವಲ್ಲ
ಥು, ಕೈಯಲ್ಲೇ ಕತ್ರಿಸುವ ಮಾಡು ಗೈಸ್. ಕತ್ರಿನೂ ತಂದಿಲ್ಲ,
ಗೈಸ್. ಉಗಿರಿ ಮಕ್ಕೆ
ಚೊಳ್ಳ ಪರದೆ ಇದ್ದಂಗೆ ಅದಲ್ಲ ಅದೆಲ್ಲ ಸ್ವಲ್ಪ ಮಾಡ್ಕಲ್ಲ. ಆಮೇಲೆ ಈಗ ಸುತ್ತ ಕನ್ಫ್ಯೂಸ್ ಐತೆ ಕಣಲ್ಲಿ, ಸ್ವಲ್ಪ ಮಾಡ್ಕಳ ಸ್ವಲ್ಪ ಮಾಡ್ಕಳ.
ಗೈಸ್ ನೋಡಿ, ಒಂದೆರಡು ಕ್ವಾಟ್ಲೆ ಇಲ್ಲ ನನ್ನ ಮಗಂದು. ಉಗಿರಿ ಮೊಕ್ಕೆ ಅಂತ
ಇಂಟ್ರೋಟು ನನ್ನ ವಿಡಿಯೋದಲ್ಲಿ ಮಾತಾಡಕ್ಕೆ ಭಯ ಪಡ್ತೀಯ, ನಿನ್ ವಿಡಿಯೋದಲ್ಲಿ ಏನ್ ಅರ್ಧ ಬೇಕಯ್ಯೋ. ಗೈಸ್ ಬಡ್ಡಿ ಐದ ಸುತ್ತವನೆ ಕರೆಕ್ಟಾಗಿ ಸುತ್ತಲ ಮಗ ಸುತ್ತ
ನಮ್ಮ ಮನೇಲಿ ನೋಡ್ತಾರೆ, ಉಗಿಸ್ಕದಿಯ ನನ್ನ ಮಗನ ಹಂಗಂದ್ರೆ ಹಿಂಗ್ ಬಡಿಯೋದ ಗಿಡಿಯೋದ ಅಂತ ಎಲ್ಲ ಅಂತಾರೆ.
ಏನಂತ? ಓಹೋ ಬಡ್ಡಿ ಐದ ಅಂದ್ರೆ ಬೋದರಂತೆ ಇವ್ರ ಹೊಟ್ಟಿಲಿ.
ನಮ್ಮ ಹುಡುಗನ್ ನೋಡ್ತಾರೆ.
ಲೋಪರ್ ನನ್ ಮಗನೇ,
ಏಯ್ ಕಳಕತ್ತಿದೆ ಇದು, ಟೋಪಿ ತರ ಆಗೋಯ್ತು ಇದು, ಟೋಪಿ ತರ.
ಕುಳ್ಳ ನನ್ ಮಗನೇ. ಹೆಂಗೆ ಲೋ ಮಚ್ಚ, ಏ ವಾ ಕಟ್ಟು ಲೋ ನಿಮ್ಮ ತಲೆನೋವು ಓಡಿಸ್ಬಿಡ್ತೀಯ ಮಗ.
ಈ ವಾ ಕಟ್ಬಾರ್ವ ಇಲ್ಲಿ
ನಿಧಾನ ಕಟ್ಟೋಸಿ ಕರೆಕ್ಟಾಗಿ ಮಾಡ್ಕೋ ಗೈಸ್. ಇಲ್ಲಿ ನೋಡಿ ಎಷ್ಟೆಷ್ಟು ಕಷ್ಟಪಡ್ತಾವೆ ಅಂತ ಕಟ್ಟಕೈತಲ್ಲ ಮಚ್ಚ. ಸಿಸ್ಟ್ರು ಕೈಲಿ ನಿಜವಾಗ್ಲೂ ನೀಟಾಗಿ ಡ್ರೆಸ್ ಮಾಡ್ಸ್ಕೊಂಡ್ ಬಿಡ್ಬೇಕಾಗಿತ್ತಲ್ಲ.
ಅಲ್ವಾ? ಒಂದ್ 20 ರೂಪಾಯಿ ಕೊಟ್ಟಿದ್ರೆ ಅವಳ ಕೊಡೋದು.
ಥು ತಪ್ಪು ಮಾಡ್ದಕ್ಕಲ್ಲ.
ಫೋಟೋನೇ ಇವನು.
ನಾನಿಲ್ಲಿ ಬ್ಯಾಂಡೇಜ್ ಕಟ್ಕತಿದೀ, ಅಲ್ಲಿ ಸಡನ್ ಆಗಿ ಒಂದು ಆಕ್ಸಿಡೆಂಟ್ ಆಯ್ತು. ಪ್ರ್ಯಾಂಕ್ ಆಕ್ಸಿಡೆಂಟ್ ಮಾಡಕ್ ಹೋಗಿದ್ದೀರ, ಅಲ್ಲಿ ರಿಯಲ್ ಆಗಿ ಒಂದು ಆಕ್ಸಿಡೆಂಟು. ಸದ್ಯ ನಾಯಿ ಗುದ್ದಿರೋದು, ನಾಯಿ ಸ್ಪಾಟು. ಆ ಹುಡ್ಗಂಗ್ ಏನು ಆಗಿಲ್ಲ ಸದ್ಯಕ್ಕೆ, ಜಾಸ್ತಿ ಏನಾಗಿಲ್ಲ, ಒಂಚೂರು ತರ್ಸೈತೆ ಅಷ್ಟೇ. ಗಾಡಿ ಪೂರ್ತಿ ಉಜ್ಜೋಗಿತ್ತು. ಹೆಂಗ ಭಯ ಆಯ್ತು ಅಂದ್ರೆ ನಿಜವಾಗ್ಲೂ ಯಪ್ಪ, ಸೀರಿಯಸ್ ಆಗಿ ನಮ್ಮ ಅಮ್ಮಂಗೆ ಇವಾಗ ಮಾಡಕ್ ನಿಜವಾಗ್ಲೂ ಭಯ ಆಯ್ತದ. ಇಷ್ಟೊತ್ತಿಗೆ ಆಲ್ರೆಡಿ ಊರಿಗೆಲ್ಲ ತಲುಪ್ಬಿಟ್ಟಿರುತ್ತೆ. ಮಾಡ್ನಾ ಬೇಡವಾ ಅಂತ ಯೋಚನೆ ಮಾಡ್ತೇವೆ ಗೈಸ್. ಮಾಡೇ ಬಿಡೋ ಇದು ಗೈಸ್, ಚೆನ್ನಾಗಿರುತ್ತೆ ಗೈಸ್. ಇವಾಗ ಹೆಂಗ್ ರೆಡಿ ಆಗ್ಯವನಿ, ಈ ಮೂಗ್ ಹಾಕಿರೋ ಬ್ಯಾಂಡೇಜು ನೆಕ್ಸ್ಟ್ ಲೆವೆಲ್ ಆಗದೆ ಅನ್ಕೊಳ್ಳಿ, ಪಕ್ಕ ರಿಯಲ್ ಅನ್ಕೋತಾರೆ. ಇವಾಗ ನಾವು ಕುಂಕುಮ ನೀರು ತಂದಿಲ್ಲ, ಆಮೇಲೆ ಕೈಗೊಸಿಲ್ ನೋಡಿ ಗೈಸ್, ಕೈ ಹಿಂಗ್ ಆಡ್ಕೊಂಡವನಿ. ನಮ್ಮ ಹತ್ರ ಕೆಚಪ್ ಸಾಸ್ ಏನಿಲ್ಲ, ಅದಕ್ಕೆ ನಮ್ಮಪ್ಪ ಮಾದೇಶ್ಪುರ ಅಂತ ಎತ್ಕೋತೀವಿ ಇವಾಗ. ಇಂಥ ಫ್ರೆಂಡಿಂದಾನೇ ಗೈಸ್ ನಮ್ಗೆ ಇವೆಲ್ಲ ಸಕ್ಸಸ್ ಆಗಕ್ ಸಾಧ್ಯ ಗೈಸ್. ನೀವೇನಾದ್ರೂ ಕಮೆಂಟ್ ಅಲ್ಲಿ ನಿಮ್ಮ ಅಮ್ಮಂಗೆ ಹಿಂಗ್ ಹೊಟ್ಟೆ ಹೊರ್ಸ್ತಿದ್ದಿಲ್ಲ ಅಂದ್ರೆ ಇವನಿಗೆ ಬೈಕಳಿ ಗೈಸ್, ನನಗೇನು ಬೈಯಕ್ ಹೋಗ್ಬೇಡಿ. ಆಮೇಲೆ ಅಮ್ಮ ನಮ್ಮಪ್ಪ ಇಬ್ರಿಗೂ ಒಂದೊಂದು ಸ್ಪೂನ್.
ಆಂಟಿ ಉಗಿಯೋದಿದ್ರೆ ಇವನ್ಗೆ ಉಕ್ಕಳಿ, ನನ್ಗೆ ಉಗಿಬೇಡಿ ಆಯ್ತಾ?
ಹೊಸ ಹೊಸದಾಗಿ ಏನಾದ್ರು ಹುಡುಕೋಗ್ತೀನಿ ಗೈಸ್ ನಾನು. ಏನ್ ತಲೆ ಓಡಿಸಿವಿ ಅಂದ್ರೆ ಕೈಯಲ್ಲಿ ಹಾಕಿದ್ರೆ ಕೈಯೆಲ್ಲ ಕುಂಕುಮದ ಹಾಕ್ಬಿಟ್ರೆ ಗೊತ್ತಾಗೋಯ್ತದಲ್ಲ, ಓ ಕುಂಕುಮನೇ ಪಕ್ಕ ಅಂತ. ಅದಕ್ಕೆ ಕಡ್ಡಿಲಿ ಮಿಕ್ಸ್ ಮಾಡ್ತಿರೋದು ಗೈಸ್. ಇವಾಗ ಗೈಸ್ ಇದು ಕುಂಕುಮದ ನೀರು ಅಂತ ಎದ್ದು ಕಾಣಿಸ್ಬಿಡ್ತದೆ, ಅದಕ್ಕೋಸ್ಕರ ಇದನ್ನ ಪೂರ್ತಿ ಬಿಸಾಕ್ಬಿಟ್ಟು ಹೊಸದಾಗೆ ಮಾಡಿಸ್ತೀವಿ ಗೈಸ್. ನೋಡಿ ಎಷ್ಟು ಎಫರ್ಟ್ಸ್ ಆಗ್ತಾವಿ ಯಪ್ಪ,
ನಿಮ್ಮ ಸಪೋರ್ಟ್.
ನಿಮ್ ಸಪೋರ್ಟ್ಗೋಸ್ಕರ ಗೈಸ್. ನೀವು ಅಷ್ಟು ಸಪೋರ್ಟ್ ಮಾಡ್ತೀರ ಅಂದ್ರೆ ನಾವು ಇಷ್ಟು ಎಫರ್ಟ್ಸ್ ಹಾಕೋದ್ರಲ್ಲಿ ಏನೂ ತಪ್ಪಿಲ್ಲ. ಬಿಡ ಮಚ್ಚ ಸಾಕು ಬಾ, ಇವಾಗ ಕಟ್ಟು ಬರ್ತೀರಿ. ಇಲ್ಲಿ ಸ್ವಲ್ಪ ಹಾಕ ಮಚ್ಚ, ಇಲ್ಲಿಗೆ ಸ್ವಲ್ಪ.
ನೀರು ಬಾರ.
ಗೈಸ್ ಹೆಂಗೈತೆ ಇವಾಗ ಅವತಾರ? ಇವಾಗ ಪಿಕ್ಸು. ಹಾ ಇಲ್ಲ, ಹಾ ಬಿಡ ಮಚ್ಚ ರಕ್ತ ಮಚ್ಚ ಈ ಕಡೆಗೆ ನಿಮ್ಮ ಐ ಇಲ್ಲಕ್ಕ ಎಳಿಯ ಎಳಿಲ್ಲ.
ಏ ಎಳಿಬೇಡ.
ಹಾ ಬಿಡ ಮಗ. I correct ಎಲ್ಲ ಕುಂಕುಮ ತರ ಕಾಣಿಸ, ರಕ್ತ ತರ ಕಾಣಿಸದ. ಇದು ಮೂಗ್ ಬಿಡು, ಮೂಗ್ ಪಕ್ಕ ರಕ್ತನೇ ಇದೆ. ಇದು ಇದು ಪಕ್ಕ ಓಕೆನಾ?
ಹಾಂ.
ಗೈಸ್ ಹೆಂಗ್ ಕಾಣಿಸ್ತಾವ ನೋಡಿರೋಣ. ಹಾ ಒಳ್ಳೆ ಮಚ್ಚ. Guys full ready. ನಿಜವಾಗ್ಲೂ ಫೋಟೋ ತೆಗ್ಬಿಟ್ಟು ನನಗ್ ನಾನೇ ನೋಡ್ಕೊಂಡ್ರೆ ಸೇಮ್ ಆಕ್ಸಿಡೆಂಟ್ ನಂಗೆ ಕಾಣಿಸ್ತೀನಿ. ಈ ಪ್ರ್ಯಾಂಕ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗೈಸ್. ಇವಾಗ ಹೋಯ್ತೀನಿ ಅಟ್ಟಿಗೆ, ಸಕ್ಕತ್ತಾಗಿರುತ್ತೆ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಮಾಡ್ಕೊಂಡ್ ನನಗೆ
ಏನಿಲ್ಲ ಕಣ ಇರೋಣ ಸುಮ್ಮನೆ. ಗೈಸ್ ಹಟ್ಟಿಗೆ ಬಂದಿ. ಹಾ ಏನಾಗಿಲ್ಲ,
ಬ್ರ್ಯಾಂಕ್ ಮಾಡಕ್ಕೆ ಏನೇ ಮಾಡ್ಕೊಂಡ್ ಬಂದಿದ್ಯಾ?
ಏನಾಗಿಲ್ಲ,
ಎಲ್ಲಿ ಬಿದ್ದ?
ಜಡಿ ಕಟ್ಟಿದಾಗ ಬಿದ್ಬಿಟ್ಟು.
ಹೆಂಗ್ ಹೋಯ್ತಿದ್ಯಲ್ಲ? ಯಾವ ಬುಲೆಟ್ ಅಲ್ಲೇ ಸರಿ, ಯಾವ ತರ ಬಿದ್ದ ಅಂತೀಯ? ನಿನ್ ಪ್ರ್ಯಾಂಕ್ ಮಾಡಕ್ ಬಂದಿರೋದು ಕಣ್ಣಾಡಿ ನಂಗೂ ಗೊತ್ತು ಕಣ.
ಶಿವು ಬಂದು ಕರ್ಕೊ ಬಂದಿದ್ದು.
ಏನ್ ಸಿಗು?
ಫೋನ್ ಮಾಡಿದ್ರೆ ಅಂತ ಅದಕ್ಕೆ ಬಂದೆ, ಮನೇಲಿದ್ದೆ.
ಅಲ್ಲ, ಮೂಗಿ ಸೊಪ್ಪು ಏನ್ ಮಾಡ್ಬೇಕು?
ಇವನು ಪ್ರ್ಯಾಂಕ್ ಮಾಡಕ್ಕೆ ಇವನು ಮಾಡ್ಕೊಂಬಂದಿರೋದು ಕಣ ಇರು. ಇವನು ಸ್ಕೂಟ್ರ್ ಎಲ್ಲ ಆಯ್ತು.
ಅಲ್ಲಿ ಆಚೆ ನಿಂತದ.
ಬಣ್ಣ ಸಾವಿರ ಇಲ್ಲಿ ಕತ್ತು.
ಇಲ್ಲ
ಬಣ್ಣ ಸಾವಿರ ಬಣ್ಣ ಬಣ್ಣ
ಇಲ್ಲ
ಜೀವ ತೆಗ್ದ್ಬಿಟ್ಟು ಹೋಗು ಮುದವಿ, ಏನ್ ನೋಪರ್ ಮುದವಿ, ನಡಿ ಮುದವಿ, ನನ್ ಬೇಕು ಮುದವಿ, ನಡಿ. ನಮ್ನ ಯಾಕ ಜೀವ ತೆಗಿಯಕ್ ಹುಟ್ಟಿದೆ ಮುದವಿ, ತೆಗಿಯಕ್ಕೆ ಹುಟ್ಟಿದೆ ಕಣ ನೀನು ಸುಮ್ನೆ.
ಇಲ್ಲ ಕಣಮ್ಮ, ನಿಜ ಆಗದೆ. ನಾನೇ ಪ್ರ್ಯಾಂಕ್ ಮಾಡಿ ನಿನಗೆ.
ಏನ್ ಸಿಗು?
ಗಾಡಿ ಬೇರೆಯವ್ರು ಇಸ್ಕೊಂಡು ಹೋಗಿದ್ದಂತೆ, ನಾನು ಮನೇಲಿದ್ದೆ. ಅಂದು ಫೋನ್ ಮಾಡಿ ಆಲ್ರೆಡಿ ಒಂದು ಹಾಸ್ಪಿಟ್ಲಿಗೆ ಬಂದಿದ್ದ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಬ್ಬನೇ.
ಏ ಸಸು ಸರತು, ನಿನ್ ದೇಶದಿಂದ ನಾವ್ ಏನಾಗಬೇಕು ಹೇಳು.
ಅದನ್ನ ಬೇರೆ ಎಲ್ಲ ವೀಡಿಯೋ ಮಾಡ್ಕೊಂಡು.
ಏನ್ ನೀ ಅದಕ್ಕೆ ಏನ್ ಹೇಳು? ಯಾವ ಪ್ರ್ಯಾಂಕ್ ಮಾಡೋದ್ ಬೇಡ, ಏನು ಹೇಳು?
ಓ, ನಾನು ಯಾವ ಪ್ರ್ಯಾಂಕ್ ಮಾಡಮ್ಮ? ಆ ಗಂಡ RX ಇಸ್ಕೊ ಹೋಗಿದ್ ನಾನು.
ಎಲ್ಲ ಬಿಚ್ಚ ನೋಡ್ ನೀರ.
ಬಿಚ್ಬಿಟ್ಟು ನೋಡಿದ್ರ?
ಎಲ್ಲಿಂದ ಕರ್ಕೊಂಬಂದ ಆಯ್ತು?
ಇದೆಲ್ಲ ಕಳ್ಸ್ಕೊಂಡಿದ್ದ ಜೈಪುರದಲ್ಲಿ ಹಾಸ್ಪಿಟ್ಲ್ ಇತ್ತು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅವಾಗ ಫೋನ್ ಮಾಡಿದೆ ಹಿಂಗೆ ಹಿಂಗೆ ಅಂತ. ನಾಯಿಗೆ ಏನೋ ಸ್ಕಿಡ್ ಆಯ್ತು ಅಂತ ಅಂದ.
ನಾನು ಸಾಮಾನು ತರ ಕಳ್ಸಿದ್ರೆ ಎಲ್ಲಿ ಏನು ತಂದಿಲ್ಲ? ಆ?
ಹಾಂ.
ಇದೇನ್ ಸರತ್ ನಿನ್ ಕತೆ ಏನ್ ಹೇಳಿ, ಇದ್ಯಾಕೆ ಹಿಂಗ್ ಆಡ್ತಿದೆ? ಆ?
ಏನಮ್ಮ?
ಆ ಫೋನ್ ಮಡ್ಗನ ನೋಡು, ಚಚ್ಚಾಕ್ತೀನಿ ನನ್ಗ. ನೀನ್ ಈ ತರ ನಾಟಕ ಆಡಿಸ್ತಾ ಇದ್ರ ನಮ್ನ. ಆ ಫೋನ್ ಮಡ್ಗನ ನೀನ್ ಏನು ಮಾಡೋದು ಬೇಕಾಗಿಲ್ಲ, ಮರ್ಯಾದಿಂದ ಇದ್ಬಿಡು.
ಯಾಕಮ್ಮ ಹಿಂಗೆ ಆಡ್ತಿದ್ಯಾ? ಏನೈತೆ?
ಮರ್ಯಾದಿಂದ ನಿಮ್ಮ ಅಪ್ಪ ಬಂದ್ಬಿಟ್ರೆ ಮಾತ್ರ ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ ನಿನ್ಗ ಇವತ್ತು.
ಯಾವಾಗಲೂ ಫೋನೇ ತಾನೇ ಹಿಡ್ಕೊಂಡಿರ್ತೀನಿ ನಾನು.
ಇದು ನಾಯಿ ಏಟಾಗುತ್ತೆ, ಯಾರು ಖರ್ಚು ಮಾಡಿದ್ರ.
ನಾಯಿ ಇಟ್ಕೊಂಡಿರ್ತೀನಿ.
ಇದು ಯಾವ್ದು ಪ್ಯಾಂಟು ಶರ್ಟ್ ಎಲ್ಲ ನಿಂಗೆ ಇಕ್ಕ ಬಂದಿದೆ ಇಲ್ಲ?
ಅದು ಸ್ವಲ್ಪ ತರ್ಚೋಗಿದ್ದು, ಅದಕ್ಕೆ ಹೊಸ ಪ್ಯಾಂಟು ಶರ್ಟಿಗೆ ಬಂದಿದ್ದು.
ಎಲ್ಲ ನೋಡ್ತೀನಿ ಬಿಡಿ, ಮಂಡಿ ನೋಡ್ತೀಯಲ್ಲ.
ಏನಾಗಿಲ್ಲ ಕಣ್ಬಿಡು ಜಾಸ್ತಿ.
ತೋರ್ಸಿ ಎತ್ತು, ತೋರ್ಸಿ ಎತ್ತಿ.
ಹುಸಿ ಆಗೋದು ಅಷ್ಟೇ ಕಣಂತೆ. ಬಿಡು, ನೋಯ್ತೆ ನೋಯ್ತೆ
ಏ ಮುಂದ್ರೆ ನೋಡಿ, ಮುಂದ್ರೆ ನೋಡಿ ಬಿಡಪ್ಪ, ನಾನು ಪಾಪ ಹತ್ತಿಸ್ಬೇಡ ನಮ್ಗ.
ಇರೋ, ನೋಯ್ತೆ ಇರು.
ನೊಂದ್ರ ನೊಯ್ಲಿ ಬಿತ್ತಿನಿ ಎಲ್ಲ ಬಿಡು. ನೀನು ಒಂದ್ರ ನೊಯ್ಲಿ ಅಡಿ ಕರ್ಕೊಂಡು ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡೋದಾಗ್ಲಿ ನಿನ್ನ.
ಯಾಕಮ್ಮ ಹಿಂಗ ಆಡ್ತೀಯೇ?
ಬಿಚ್ಚು ಮತ್ತೆ ಮುಚ್ಕೊಂಡು.
ಆ ಪಟ್ಟಿ ಆಗಿರೋದು ಯಾಕಮ್ಮ ಹಿಂಗ ಆಡ್ತಿದ್ಯೆ?
ಬಿಚ್ಚು. ಹಾ, ನನಗೆ ದೇವ್ರಿಗೆ ಹೋಗ್ಬೇಕು ಅಂತ ನಾನು ಕಳ್ಸಿದ್ದು ತಾನೇ ನಿನ್ನ. ಆ ಬಿಚ್ಚು, ಆಸ್ಪತ್ರೆಗೆ ಹೋಗೋದಲ್ಲಿ ಬಿಚ್ಚು, ಅಡ್ಮಿಟ್ ಮಾಡೋದಲ್ಲಿ ಬಿಚ್ಚು. ಆ ನಮ್ ಹೊಟ್ಟೆ ಉರ್ಸಕ್ಕೆ ಅಂತ ಹುಟ್ಟಿದೆ, ನಮ್ಮ ಹೊಟ್ಟೆ ಉರ್ಸಕ್ಕೆ ಅಂತ ಹುಟ್ಟಿದೆ. ಆ
ಯಾಕಮ್ಮ ಹಿಂಗ ಆಡ್ತಿದ್ಯಾ? ಬಿಡು, ನೋಯ್ತೆ ಕಣಮ್ಮ. ಇದ್ಯಾಕಮ್ಮ?
ಎತ್ತು ಮೇಕಪ್ ಪ್ಯಾಂಟ.
ಏನ್ ಸುಳ್ಳು ಇಲ್ಲ ನಿಂಗೆ. ವಾ! ಮಾ, ಯಾಕಮ್ಮ? ಬಾ ಮಾ, ಬಿಡು. ಇದು ಒಂದೇ ಬಾ, ಇಲ್ಲಿ ನೋಡಿ ಇಲ್ಲಿ. ಬಾ ಬಾ.
ಹೊಟ್ಟೆ ಉರ್ಸಕ್ಕಂತ, ಹೊಟ್ಟೆ ಉರ್ಸಕ್ಕೆ ಅಂತ ನಮ್ನ ಯಾಕೆ ಜೀವ ತೆಗೆ ಕೊಟ್ಟಿದೆ?
ಆಯ್.
ನಮ್ನ ಯಾಕೆ ಜೀವ ತೆಗೆ ಕೊಟ್ಟಿದೆ? ನಿಂದೆ ಸುಮ್ಮನೆ ಇರ್ಬೇಕು ಎದಾಗ ನಮ್ಮೇ ನಾವೇ ಹೊಟ್ಟೆ ಮಾರ್ಕೆಟ್.
ಮಾ, ಯಾಕಮ್ಮ ಹಿಂಗ ಆಡ್ತಿದ್ಯಾ?
ಆಂಟಿ ಹಂಗೆಲ್ಲ ರೆಡಿ ಆಗ್ಬಿಟ್ಟು ನಿಮ್ಗೆ ಫೋನ್ ಮಾಡಿದೆ.
ಹಾ, ಮಾರ್ಕೆಟ್ ಮುಂದೆ ಎತ್ಕೊಳ್ಳ ಹೊಡೆದ್ಬಿಟ್ಟು ಎಳ್ಕೊಂಬರಕ್ ಬಿಟ್ಟು ಲೋಪರ್ ಮುಂದೆ ಈಗ.
ಇವನ್ ನೋಡಿ, ಇವನೇ ಐಡಿಯಾ ಕೊಟ್ಟವನು, ಇವನೇ ಐಡಿಯಾ ಕೊಟ್ಟವನು ಹಿಂಗ್ ಪ್ರ್ಯಾಂಕ್ ಮಾಡು ಅಂತ. ಅಪ್ಪಂಗ್ ಮಾಡೋ ಪ್ರ್ಯಾಂಕ್.
ಇವಾಗ ಉಕ್ತಿದ್ ಕ್ಯಾಕರ್ಸಿ ನಿಮ್ಗೆ ಎಕ್ಕ ಕಿತ್ತೋಗ್ ಮಾಡೋದು ಎಡಿಸ್ಕೊಂಡೆ ಮಾರ್ಕೆಟ್ ಮುದವಿ ಮುದವಿ ಆಲ್ಕಿಟ್ಟಿರೋರ್ಗ ಜೀವ ಹೊಂಟೋಗಿ ನಿನ್ ದೇಶ ಏನಾರು ಮಾಡ್ತಿದೆ ನಮ್ ಕತ್ತೆ ಕಣ ಹೋಗ ಮುದವಿ ನೀನು. ಮುದವಿ ನಮ್ ಕತೆ ಏನಾರು ಮಾಡ್ತಿದೆ ಕಣ ಹೋಗು.
ನಾನು ಸಾಮಾನ್ ತಗೊಬಂದು ಮನ್ಗ ಕಳಿಸ್ತ ಈ ತರ ಅವತಾರ ಎತ್ಕೊಂಡ್ ಬಂದಾರ? ಹಾ, ಅವತಾರ ಈ ತರ ಅವತಾರ ಯಾವ ಅವತಾರನೂ ಸಿಕ್ಲಿಲ್ಲ ನಿನ್ಗ? ಹಾ, ಅಯ್ಯೋ ಉಸ್ರ ಇನ್ನೊಂದ್ಸತಿ ಎತ್ತು ಬಿಡು.
ಯಾಕಮ್ಮ ಏನಾಯ್ತಮ್ಮ? ನಿಜ ಏಟಾಯ್ತದ ಕಣಮ್ಮ, ತಲೆ ಏಟಾಗ್ಬಿಟ್ಟದ ನಿಜ. ಮಂಡಿ ಕಟ್ಕೊಂಡಿದ್ ಪ್ರಾಂಕು, ತಲೆ ಕಟ್ಕೊಂಡಿರೋದು ನಿಜ.
ಅಲ್ಲಿ ಯಾರು ನೋಡ್ಲಿಲ್ಲ ಆಸ್ಪತ್ರೆಯಲ್ಲಿ ಊರಲ್ಲಿ ನಿನ್ನ ಅವತಾರ ಅಂಕದ ನೀ ಉಗಿಲಿಲ್ಲ ಕ್ಯಾಕರ್ಸಿ ನಿನ್ಗ.
ತಲೆ ಕಟ್ಕೊಂಡಿದ್ದದು ನಿಜ ಕಣಮ್ಮ.
ಸೊ ದೇವ್ರೆ, ನಾ ಏನ್ ತಂದಿಲ್ಲ, ಎಲ್ಗೋಗಿದ್ದೀರ ನೀನ್? ಆಯ್ತು ಸ್ಕೂಟ್ರ್ ಎಲ್ಲ
ಹಣ್ಣುಗಳು ಇಟ್ಕೊಬತ್ತಿದ್ದೆ, ಹಣ್ಣುಗಳೆಲ್ಲ ಚಲೋ ಇತ್ತು ಪಾಪ. ಹಣ್ಣುಗಳೆಲ್ಲ ಪೂರ್ತಿ ಚಲೋ ಬದ ರೋಡಲ್ಲಿ.
ಅಲ್ಲ ಒಂದಿನ ಬರ್ತಾರ ಸಾಕಾಗಿ ಜೀವ ಗಿವ ಹೊಂಟೋದವ್ರ್ಗ ಬಿಚ್ಚಾಕು. ನೀನ್ ಯಾವ ಪ್ರಾಂಕು ಮಾಡ್ಬೇಡ, ಬಿಚ್ಚಾಕು ನಮ್ಗ. ನಿಂದೇಸಿಂದ ನಮ್ ಜೀವ ತಗ್ಬಿಟ್ಟೆ, ಬಿಚ್ಚಾಕು ಮರ್ಯಾದಿಂದ ನಮ್ಗ. ತಗಿ ಏನ್ ಮಾಡಕ್ ಬೇಡ, ತಗಿಲ್ಲ ನಮ್ಗ, ತಗಿಲ್ಲ ನಮ್ಗ.
ಯಾಕಮ್ಮ ಮಾಡ್ತಿದ್ದೆ? ಇರಮ್ಮ, ಏನಾಗಿಲ್ಲ ಕಣಂತೆ, ಸ್ವಲ್ಪ ಏಟಾಗದೆ ಅಷ್ಟೇ. ಅದ್ಯಾಕಮ್ಮ ಹಿಂಗೆ ಹೇಳ್ತಿದ್ದೆ?
ತೋರ್ಸೋದ್ ಎಲ್ಲೇಟಾಗಿತ್ತು ಅಂತ ನಡಿ.
ತಲೆ
ಬೈಲ್ ಕುತ್ಕೋ ಕೆಳಕ, ಬಲೇಲಿ ಕುತ್ಕೋ ಕೆಳಕ.
ಏನಾಗಿಲ್ಲ ಕಣ್ಬಿಡ, ಸ್ವಲ್ಪ
ದುಡ್ಡು ಕೊಡಕ್ ಹೋಗದ ಶುಂಠಿ ಹಾಕೋರ್ಗ. ಆ ನಿನ್ಗೊಂಥರ ಸುಮ್ಮನೆ ಎತ್ಕೊಂಡ್ಯಾ? ನಮ್ ಕಷ್ಟ ನಮ್ಗಾದ್ರ ನಿನ್ಗೊಂಥರ ಸುಮ್ಮನೆ ಎತ್ಕೊಂಡು.
ತಲೆ ನಿಜವಾಗ್ಲೂ ಏಟಾಗದ ಕಣಮ್ಮ.
ನಾನೇನ್ ನಿನ್ಗೆ ಏಟಾಗಿದ್ರು ನಾನು ಅಳೆಲ್ಲ ಕಡ್ಲ, ಏಟಾಗಿದ್ರು ನಾನು ಅಳೆಲ್ಲ ಕಡ್ಲ. ಏಟಾಲಿ ಅಳಲ್ಲ ನಾನು, ಅದ ಕಳ್ಳಿ ತೀಟ್ ಬಂದು ಅಳಲ್ಲ ನಾನು, ಅಳಲ್ಲ ನಾನು, ಅಳು.
ಒಸಿ ಹೇಳಮ್ಮ. ಅಮ್ಮ ಒಸಿ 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 ಹೇಳಮ್ಮ. ಅಮ್ಮ ಅಮ್ಮ ಅಳಮ್ಮ ಒಸಿ.
ಹೋಗಂಬುದೇ ಮಾರ್ಕೆಟ್ ಪದವಿ ಲೋಪರ್ ಪದವಿ ಕೆಡ್ಸುಪ್ದಾಗಿ ಸುಮ್ಮನೆ ನಮ್ಗೆ ಹೊಟ್ಟೆ ಉರ್ಸ್ಬೇಡ ಸುಮ್ಮನೆ.
ಯಾಕಮ್ಮ ನಿಜವಾಗ್ಲೂ ಹೇಳ್ತಿದ್ಯಾ? ಅಳ್ಬಿಡಿ ಇರಮ್ಮ, ಇದ್ಯಾಕಮ್ಮ?
ಏ ಸುಮ್ಮನೆ ಇದ್ಬಿಡು ಸರತು, ಈ ಮಾಡ್ತೀನಿ ಅಂತ ಈ ಥರನ ನೀನ್ ಏನಾರು ನನಗೆ ಒಂದು ಗತಿ ಮಾಡ್ತಿದ್ದೆ ನನಗೆ ಗೊತ್ತು, ದೇವ್ರ ಸಾಕ್ಷಿಗಳು ಗೊತ್ತು.
ಯಾಕಮ್ಮ?
ನಾನು ದೇವ್ರ
ಎಲ್ಲ
ಏನಿಲ್ಲ ಕಣಪ್ಪ, ಸ್ವಲ್ಪ ಏಟಾಗದೆ ಅಷ್ಟೇ.
ಎಲ್ಲಿಯ ಎಲ್ಲಿಯ?
ಅಷ್ಟೇ.
ಏನ?
ಇಷ್ಟು ಹೊಟ್ಟೆ ಉರ್ಸ್ಬೇಡ ಕಣ್ಲ ನಮ್ನ ನೀನು. ಹಾ ಕೊಡ್ತೀನಿ ಅಂತ ಈ ಥರ ಟಾರ್ಚರ್ ಮುದವಿ. ಹಾ ನಮ್ಗ ಮಾಡ್ತೀನಿ ಅಂತ ಹಿಂಗೂ ಮಾಡ್ದಾರಲ್ಲ ನಮ್ನ, ಯಾಕ್ಲೆ ಹಿಂಗೆ ಹೊಟ್ಟೆ ಉರ್ಸೈ ನೀನು? ಹಾ ನೀ ಇಷ್ಟು ಹೊಟ್ಟೆ ಅತ್ತ ಒಂದೇ ಸತಿ ಸಾಯಿಸ್ಬಿಡು ನನ್ನ. ಈ ಥರ ಕೊಡ್ಬೇಡ ನಮ್ಗ ಟಾರ್ಚರ.
ಬೇಡಾಯ್ತು ಅಷ್ಟೇ. ಇಷ್ಟು ಇದೆಷ್ಟೇ ಕಣಪ್ಪ ಏಟಾಗಿರೋದು?
ಏನ?